ರೇಣುಕಾಸ್ವಾಮಿಯ ಪ್ಯಾಂಟ್ ಬಿಚ್ಚಿಸಿ ಮರ್ಮಾಂಗಕ್ಕೆ ಒದ್ದಿದ್ದರಾ ದರ್ಶನ್? ಚಾರ್ಜ್ ಶೀಟ್ನಲ್ಲಿ ಕ್ರೌರ್ಯದ ಅನಾವರಣ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಕ್ರೌರ್ಯದ ಅನಾವರಣವಾಗಿದೆ. ರೇಣುಕಾಸ್ವಾಮಿಯ ಪ್ಯಾಂಟ್ ಬಿಚ್ಚಿಸಿ ಮರ್ಮಾಂಗಕ್ಕೆ ಒದ್ದಿದ್ದರಿಂದಲೇ ಪ್ರಾಣಹಾನಿ ಹೋಯ್ತಾ? ಇಷ್ಟಕ್ಕೂ ದರ್ಶನ್ ಸಿಟ್ಟು ಏನೆಲ್ಲ ಮಾಡಿಬಿಡುತ್ತಾ ಎಂಬ ಮಾಹಿತಿ ಇಲ್ಲಿದೆ. ದಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇಣುಕಾಸ್ವಾಮಿ ಮೇಲೆ ದರ್ಶನ್ ಕೆಂಡಾಮಂಡಲ್ ಆಗಲು ಕಾರಣವೇನು ಗೊತ್ತಾ? ಅಷ್ಟಕ್ಕೂ ರೇಣುಕಾಸ್ವಾಮಿ ಪವಿತ್ರಗೌಡಗೆ ಏನೇನ್ ಸಂದೇಶಗಳನ್ನು ಕಳುಹಿಸಿದ್ದ, ಆ ಚಾಟಿಂಗ್ ಡೀಟೇಲ್ಸ್ ಇಲ್ಲಿದೆ. ದರ್ಶನ್ ಕೋಪಕ್ಕೆ ಕಾರಣವಾಗಿದ್ದು ಎರಡು ಅಶ್ಲೀಲ ವಿಡಿಯೋ, ಒಂದು ಫೋಟೋ. ರೇಣುಕಾಸ್ವಾಮಿ ಪವಿತ್ರಗೌಡ ಫೋಟೋ ಕಂಡು ನಾನು ನಿನ್ನನ್ನ ಅನುಭವಿಸಬೇಕೆಂದು ಮೆಸೇಜ್ ಮಾಡಿದ್ದ. ಮೆಸೇಜ್ ಹಿಂದೆ ಎರಡು ಅಶ್ಲೀಲ ವಿಡಿಯೋ ಕಳಿಸಿ ಅಶ್ಲೀಲವಾದ ಸಂದೇಶಗಳ ರವಾನಿಸಿದ್ದ. ಇದಾದ ಬಳಿಕ ರೇಣುಕಾಸ್ವಾಮಿ ತನ್ನ ಮರ್ಮಾಂಗದ ಫೋಟೋವನ್ನು ಪವಿತ್ರಗೌಡಗೆ ಕಳಿಸಿದ್ದ. ಇದೆಲ್ಲವನ್ನೂ ನೋಡಿದ ದರ್ಶನ್ಗೆ ತನ್ನೊಳಗೆ ಇದ್ದ ಮೂಗತ್ವ ಹೊರಬಂದಿತ್ತು. ಕೊಳಕು ಭಾಷೆಯಿಂದ ನಿಂದಿಸಿ ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿ ಏನೋ ಸು ಮಗನೇ, ನನ್ನ ಹೆಂಡತಿಗೆ ಕೆಟ್ಟ ಮೆಸೇಜ್ ಮಾಡುತ್ತೀಯಾ, ಎಷ್ಟೋ ಧೈರ್ಯ ನಿಂಗೆ ಎಂದು ಕಾಲಿಂದ ಎದೆ ಭಾಗಕ್ಕೆ ಒದ್ದಿದ್ದ. ಬಳಿಕ ಏ ಪವನ್, ಇವನ ಪ್ಯಾನ್ ಬಿಚ್ಚೋ ಎಂದ ದರ್ಶನ್ ಮರ್ಮಾಂಗಕ್ಕೆ ಒದ್ದಿದ್ದ. ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಮಿತಿ ಮೀರಿದ ಕ್ರೌರ್ಯದ ಅನಾವರಣವಾಗಿದೆ. ಪವಿತ್ರ ಮೊಬೈಲ್ನಲ್ಲಿ ಏನೆಲ್ಲ ಇತ್ತು? ಐಫೋನ್ ಹದಿನೈದು ಪ್ರೋ ಮ್ಯಾಕ್ಸ್ ಬಳಸುತ್ತಿದ್ದ ಪವಿತ್ರ ಮನೋಜ್ ಹೆಸರಿನಲ್ಲಿ ಸಿಮ್ ಇತ್ತು. ದರ್ಶನ್ ಹೆಸರನ್ನು ಎಂದು ಸೇವ್ ಮಾಡಿದ್ದರೆ ಎ ಮೂರು ಪವನ್ ಹೆಸರನ್ನು ಪವನ್ ನ್ಯೂ ಎಂದು ಸೇವ್ ಮಾಡಿದ್ದರು. ನಂದೀಶ್ ಹೆಸರನ್ನು ನಂದಿ ಪವನ್, ಧನರಾಜ್ ಹೆಸರನ್ನು ರಾಜು, ವಿನಯ್ ಹೆಸರನ್ನ ವಿನಯ್ ಹಾಗೂ ನಾಗರಾಜ್ ಹೆಸರನ್ನು ನಾಗು, ಮೈಸೂರು ಲಕ್ಷ್ಮಣ್ ಹೆಸರನ್ನು ಲಕ್ಷ್ಮಣ್ ಡಿ ಹಾಗೂ ಆಪ್ತ ಗೆಳತಿ ಸಮತಾಳನ್ನು ಶ್ಯಾಮ್ ಹೆಸರಲ್ಲಿ ಸೇವ್ ಮಾಡಿದ್ದಾರೆ. ಪವಿತ್ರ ಮೊಬೈಲ್ನಲ್ಲಿ ಪ್ರಕರಣ ಸಂಬಂಧ ಅರವತ್ತೈದು ಫೋಟೋಗಳು ಪತ್ತೆಯಾಗಿವೆ. ಹದಿನೇಳು ಸ್ಕ್ರೀನ್ ಶಾಟ್ಗಳು, ರೇಣುಕಾ ಕಳಿಸಿದ್ದ ಇಪ್ಪತ್ತು ಅಶ್ಲೀಲ ಸಂದೇಶಗಳ ಸ್ಕ್ರೀನ್ ಶಾಟ್ ಇವೆ. ನಟ ದರ್ಶನ್ ಬಳಸುತ್ತಿದ್ದ ಐಫೋನ್ ಹದಿನೈದು ಪ್ರೋನಲ್ಲಿ ಗೆಳತಿ ಹೆಸರನ್ನು ಮೂರು ಹೆಸರಲ್ಲಿ ಸೇವ್ ಮಾಡಿದ್ದರು. ಪವಿ, ಪವಿ, ಪವಿತ್ರಗೌಡ ಹೆಸರಲ್ಲಿ ಸೇವ್ ಮಾಡಿ ಪವಿತ್ರ ಜೊತೆ ಚಾಟಿಂಗ್ ನಡೆಸಿದ್ದಾರೆ. ಡಿಲೀಟ್ ಆಗಿದ್ದ ವಾಟ್ಸಾಪ್ ಕಾಲ್ ರಿಟ್ರೀವ್ ವೇಳೆ ಪತ್ತೆಯಾಗಿದೆ. ವಿನಯ್ ಜೊತೆ ಚಾಟಿಂಗ್, ಮ್ಯಾನೇಜರ್ ನಾಗರಾಜ್ ಜೊತೆ ವಾಟ್ಸಾಪ್ ಕಾಲ್ ಸಂಭಾಷಣೆ ಇದೆ. ಜೂನ್ ಎಂಟರಿಂದ ಹನ್ನೊಂದರವರೆಗೂ ಮೂವತ್ತೆರಡು ಬಾರಿ ವಾಟ್ಸಾಪ್ ಕಾಲ್ ಮಾಡಲಾಗಿದ್ದು, ಪ್ರದೋಷ್ ಜೊತೆ ಹತ್ತು ಬಾರಿ ವಾಟ್ಸಾಪ್ ಕಾಲ್ನಲ್ಲಿ ಮಾತುಕತೆ ನಡೆಸಿದ್ದಾರೆ. ವಿನಯ್ ಮೊಬೈಲ್ನಲ್ಲಿ ಪವಿತ್ರ ಹೆಸರು ಡಿ ಬಾಸ್ ವೈಫ್ ಎಂದು ಸೇವ್. ಇನ್ನು ವಿನಯ್ ಮೊಬೈಲ್ನಲ್ಲಿ ಪವಿತ್ರ ಗೌಡ ಫೋನ್ ನಂಬರ್ ಅನ್ನು ಡಿ ಬಾಸ್ ವೈಫ್ ಎಂದು ಸೇವ್ ಆಗಿದೆ. ಪ್ರದೂಷ್, ಪವನ್ ಜೊತೆ ನಲವತ್ತೆರಡು ಬಾರಿ ವಾಟ್ಸಾಪ್ ಕಾಲ್ ಸಂಭಾಷಣೆ ನಡೆದಿದೆ. ಪ್ರಕರಣ ಸಂಬಂಧ ಹತ್ತು ಫೋಟೋಗಳು ರಿಟ್ರೀವ್ನಲ್ಲಿ ಪತ್ತೆಯಾಗಿದೆ. ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಲ್ಲಿ ಹಿಂಬಾಲಿಸಿ ತೆಗೆದ ಫೋಟೋ, ಪಟ್ಟಣಗೆರೆ ಶೆಡ್ಗೆ ಕರೆತಂದಾಗ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿರುವ ಫೋಟೋ ಸಿಕ್ಕಿದೆ. ಜೊತೆಗೆ ರೇಣುಕಾಸ್ವಾಮಿ ಶವವನ್ನು ಸುಮನಹಳ್ಳಿ ರಾಜಕಾಲುವೆ ಬಳಿ ಬಿಸಾಡಿರುವ ಫೋಟೋ ಲಭ್ಯವಾಗಿದೆ. ದೀಪಕ್ ಮೊಬೈಲ್ನಲ್ಲಿ ಅಡಗಿದ್ದ ರಹಸ್ಯ. ದೀಪಕ್ ಮೊಬೈಲ್ನಲ್ಲಿ ಮೂವತ್ತು ನಿಮಿಷದ ಆಡಿಯೋ ಸಂಭಾಷಣೆ ಪತ್ತೆಯಾಗಿದೆ. ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಿಸಿದಂತೆ ನಡೆಸಿರುವ ಮಾತುಕತೆ ಇದಾಗಿದೆ. ಸ್ವಾಮಿ ಕೊಲೆಗೆ ಸಂಬಂಧಿಸಿದಂತೆ ಐದು ಆಡಿಯೋ ಸಂಭಾಷಣೆ ಪತ್ತೆಯಾಗಿದೆ. ಜೊತೆಗೆ ಮತ್ತೊಬ್ಬ ಆರೋಪಿ ಅನುಕುಮಾರ್, ಮೊಬೈಲ್ನಲ್ಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡು ವಿಡಿಯೋ ಸಿಕ್ಕಿದೆ. ಆರೋಪಿ ಪ್ರದೋಷ್ ಜೊತೆ ನಡೆಸಿರುವ ಚಾಟಿಂಗ್ ಸಿಕ್ಕಿದೆ. ಅನುಕುಮಾರ್ ಹಾಗೂ ರಾಘವೇಂದ್ರ ಪತ್ನಿ ಸಹನಾ ಜೊತೆ ನಡೆಸಿರುವ ಸಂಭಾಷಣೆ ಇದೆ. ಈ ಸಂಗತಿಯ ಕುರಿತು ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ಮೂಲಕ ತಿಳಿಸಿ.